ಅಜಿತ್ ಪವಾರ್ ಪತ್ನಿ ಸುನೇತ್ರಾ ಪವಾರ್ ಮಹಾರಾಷ್ಟ್ರದ ನೂತನ ಉಪಮುಖ್ಯಮಂತ್ರಿಯಾಗಿ ಆಯ್ಕೆ. ರಾಜಭವನದಲ್ಲಿ ಸುನೇತ್ರಾ ಪವಾರ್ ಅವರ ಪ್ರಮಾಣ ವಚನ ಸಮಾರಂಭ. ಅಜಿತ್ ಪವಾರ್ ನಿರ್ವಹಿಸುತ್ತಿದ್ದ ಹಣಕಾಸು, ಅಬಕಾರಿ ಹಾಗೂ ಕ್ರೀಡಾ ಖಾತೆಗಳು ಸುನೇತ್ರಾ ವಶಕ್ಕೆ. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅಧಿಕೃತ ನಾಯಕಿಯಾಗಿ ಆಯ್ಕೆ. ಅಜಿತ್ ಪವಾರ್ ಪತ್ನಿ ಸುನೇತ್ರಾ ಪವಾರ್ಗೆ ಡಿಸಿಎಂ ಪಟ್ಟ ಯಾಕೆ ಗೊತ್ತಾ? ಮಹಾರಾಷ್ಟ್ರ ರಾಜಕಾರಣದಲ್ಲಿ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ವಿಮಾನ ಅಪಘಾತದಲ್ಲಿ ಅಕಾಲಿಕ ನಿಧನರಾದ ಅಜಿತ್ ಪವಾರ್ ಅವರ ಉತ್ತರಾಧಿಕಾರಿ ಯಾರು ಅನ್ನೋ ಪ್ರಶ್ನೆಗೆ ಈಗ ತೆರೆ ಬಿದ್ದಿದೆ. ರಾಜಭವನದಲ್ಲಿ ಸುನೇತ್ರಾ ಪವಾರ್ ಅವರ ಪ್ರಮಾಣ ವಚನ ಸಮಾರಂಭ ನಡೆಯಿತು. ಪಕ್ಷದ ಸಾರಥ್ಯವನ್ನ ಪ್ರಫುಲ್ ಪಟೇಲ್ ವಹಿಸಿಕೊಂಡ್ರೆ, ಸರ್ಕಾರದ ಜವಾಬ್ದಾರಿಯನ್ನ ಅಜಿತ್ ಪವಾರ್ ಪತ್ನಿ ಹೆಗಲಿಗೆ ಹೊರಿಸಲಾಗಿದೆ. ಮಹಾರಾಷ್ಟ್ರ ರಾಜಕಾರಣದ ದಿಗ್ಗಜ ಅಜಿತ್ ಪವಾರ್ ಅವರ ಸಾವಿನಿಂದ ಸೃಷ್ಟಿಯಾಗಿದ್ದ ಶೂನ್ಯವನ್ನ ತುಂಬೋಕೆ ಅವರ ಪತ್ನಿ ಸುನೇತ್ರಾ ಪವಾರ್ ಈಗ ಅಖಾಡಕ್ಕಿಳಿದಿದ್ದಾರೆ. ಎನ್ಸಿಪಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸುನೇತ್ರಾ ಅವರನ್ನ ಅಧಿಕೃತವಾಗಿ ನಾಯಕಿಯಾಗಿ ಆಯ್ಕೆ ಮಾಡಲಾಗಿದೆ. ಅಜಿತ್ ಪವಾರ್ ನಿಧನರಾದ ಕೇವಲ 3 ದಿನದಲ್ಲಿ ಅವರ ಪತ್ನಿಯನ್ನೇ ಡಿಸಿಎಂ ಸ್ಥಾನಕ್ಕೆ ತರುವ ಮೂಲಕ ಎನ್ಸಿಪಿ ಹೈಕಮಾಂಡ್ ಪಕ್ಷದಲ್ಲಿ ಉಂಟಾಗಬಹುದಾಗಿದ್ದ ಬಿಕ್ಕಟ್ಟನ್ನ ಸದ್ಯಕ್ಕೆ ಶಮನ ಮಾಡಿದೆ. ಸುನೇತ್ರಾ ಪವಾರ್ ಅವರನ್ನೇ ಯಾಕೆ ಆಯ್ಕೆ ಮಾಡಲಾಯಿತು ಅನ್ನೋದಕ್ಕೆ ಹಲವು ಪ್ರಮುಖ ಕಾರಣಗಳಿವೆ. ಮೊದಲನೆಯದಾಗಿ, ಅಜಿತ್ ಪವಾರ್ ಅಕಾಲಿಕ ನಿಧನದ ಬೆನ್ನಲ್ಲೇ ಭಕ್ತರು ಮತ್ತು ಬೆಂಬಲಿಗರಲ್ಲಿ ಮನೆ ಮಾಡಿರೋ ಸಹಾನುಭೂತಿ ಅಲೆಯನ್ನ ವೋಟಾಗಿ ಪರಿವರ್ತಿಸೋದು ಪಕ್ಷದ ಉದ್ದೇಶ. ಸುನೇತ್ರಾ ಪವಾರ್ ಅವರು ಪವಾರ್ ಕುಟುಂಬದ ಹಿರಿಯ ಸೊಸೆಯಾಗಿ ಎಲ್ಲರನ್ನ ಒಗ್ಗೂಡಿಸೋ ಶಕ್ತಿ ಹೊಂದಿದ್ದಾರೆ. ಇದರಿಂದ ಪಕ್ಷದ ಶಾಸಕರು ಚದುರಿ ಹೋಗದಂತೆ ತಡೆಯಬಹುದು ಅನ್ನೋದು ಪ್ರಫುಲ್ ಪಟೇಲ್ ಮತ್ತು ತಂಡದ ಲೆಕ್ಕಾಚಾರ. ಎರಡನೇ ಪ್ರಮುಖ ಕಾರಣ ಸ್ಥಿರತೆ. ಅಜಿತ್ ಪವಾರ್ ಅವರ ಪುತ್ರರಾದ ಪಾರ್ಥ್ ಅಥವಾ ಜೈ ಪವಾರ್ ಅವರಿಗೆ ಅನುಭವದ ಕೊರತೆ ಇರುವುದರಿಂದ ರಾಜಕೀಯವಾಗಿ ಪಳಗಿರೋ ಸುನೇತ್ರಾ ಅವರೇ ಸೂಕ್ತ ಅಂತ ಪಕ್ಷ ನಿರ್ಧರಿಸಿದೆ. ಈಗಾಗಲೇ ರಾಜ್ಯಸಭಾ ಸಂಸದೆಯಾಗಿರೋ ಸುನೇತ್ರಾ ದೆಹಲಿ ಮಟ್ಟದಲ್ಲೂ ಸಂಪರ್ಕ ಹೊಂದಿದ್ದಾರೆ. ಜೊತೆಗೆ ಇವರು ಬಾರಾಮತಿಯಲ್ಲಿ ಸಾವಿರಾರು ಮಹಿಳೆಯರಿಗೆ ಉದ್ಯೋಗ ನೀಡಿರೋ ಜವಳಿ ಪಾರ್ಕ್ ಮತ್ತು ಶೈಕ್ಷಣಿಕ ಸಂಸ್ಥೆಗಳನ್ನು ಯಶಸ್ವಿಯಾಗಿ ಮುನ್ನಡೆಸಿದ ಆಡಳಿತಾತ್ಮಕ ಅನುಭವವನ್ನು ಹೊಂದಿದ್ದಾರೆ.
ಇನ್ನು ಸುನೇತ್ರಾ ಪವಾರ್ ಆಯ್ಕೆಯ ಹಿಂದೆ ಒಂದು ಭಾವನಾತ್ಮಕ ಸೇಡಿನ ಕಥೆಯೂ ಇದೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಬಾರಾಮತಿ ಕ್ಷೇತ್ರದಲ್ಲಿ ಸುಪ್ರಿಯಾ ಸುಳೆ ವಿರುದ್ಧ ಸುನೇತ್ರಾ ಸೋತಿದ್ದು ಅಜಿತ್ ಪವಾರ್ಗೆ ಭಾರಿ ನೋವು ತಂದಿತ್ತು. ಈಗ ಅವರನ್ನೇ ಮಹಾರಾಷ್ಟ್ರದ ಮೊದಲ ಮಹಿಳಾ ಉಪಮುಖ್ಯಮಂತ್ರಿಯನ್ನಾಗಿ ಮಾಡೋ ಮೂಲಕ ಅಜಿತ್ ಪವಾರ್ ಬಣಕ್ಕೆ ಮರುಜೀವ ನೀಡಲು ಪ್ರಯತ್ನಿಸಲಾಗ್ತಿದೆ. ಇದು ಶರದ್ ಪವಾರ್ ಬಣಕ್ಕೂ ಒಂದು ಬಲವಾದ ರಾಜಕೀಯ ಸಂದೇಶವನ್ನ ರವಾನಿಸಲಾಗಿದೆ. ಶುಕ್ರವಾರವೇ ಪ್ರಫುಲ್ ಪಟೇಲ್, ಛಗನ್ ಭುಜ್ಬಲ್ ಸೇರಿದಂತೆ ಎನ್ಸಿಪಿ ಘಟಾನುಘಟಿಗಳು ಸಿಎಂ ದೇವೇಂದ್ರ ಫಡ್ನವೀಸ್ ಅವರನ್ನ ಭೇಟಿ ಮಾಡಿ ಒಮ್ಮತದ ನಿರ್ಧಾರವನ್ನ ತಿಳಿಸಿದ್ದಾರೆ. ಅಜಿತ್ ಪವಾರ್ ಕುಟುಂಬಕ್ಕೆ ಅಧಿಕಾರ ನೀಡೋ ಮೂಲಕ ಪಕ್ಷದ ಕಾರ್ಯಕರ್ತರನ್ನ ಹಿಡಿದಿಟ್ಟುಕೊಳ್ಳಲು ಬಿಜೆಪಿ ಕೂಡ ಗ್ರೀನ್ ಸಿಗ್ನಲ್ ನೀಡಿದೆ. ಹೀಗಾಗಿ ಅಜಿತ್ ಪವಾರ್ ನಿಭಾಯಿಸುತ್ತಿದ್ದ ಹಣಕಾಸು ಮತ್ತು ಅಬಕಾರಿಯಂತಹ ಪವರ್ಫುಲ್ ಖಾತೆಗಳನ್ನು ಸುನೇತ್ರಾ ಅವರೇ ಮುಂದುವರಿಸೋದು ಬಹುತೇಕ ಖಚಿತವಾಗಿದೆ. ಒಟ್ಟಿನಲ್ಲಿ ಪವಾರ್ ಕುಟುಂಬದಲ್ಲಿ ಅಜಿತ್ ಪವಾರ್ ಸ್ಥಾನವನ್ನ ಅವರ ಪತ್ನಿ ತುಂಬಿದ್ದಾರೆ. ಆದರೆ ಅಜಿತ್ ಪವಾರ್ ಬಣ ಮತ್ತು ಶರದ್ ಪವಾರ್ ಬಣಗಳ ವಿಲೀನದ ಬಗ್ಗೆ ಇನ್ನೂ ಅಸ್ಪಷ್ಟತೆ ಇದೆ. ಎರಡು ಗುಂಪುಗಳು ಒಂದಾಗೋದೇ ಅಜಿತ್ ಪವಾರ್ಗೆ ಸಲ್ಲಿಸೋ ನಿಜವಾದ ಗೌರವ ಅಂತ ಶರದ್ ಪವಾರ್ ಬಣದ ನಾಯಕರು ಹೇಳ್ತಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಮಹಾರಾಷ್ಟ್ರ ರಾಜಕೀಯ ಯಾವ ತಿರುವು ಪಡೆಯುತ್ತೆ ಅನ್ನೋದೇ ಕುತೂಹಲ.